ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಬ್ಬಗಳಿಗೆಲ್ಲ ಸ್ಪೆಷಲಾಗಿ ಮಾಡುವಂಥ ಹೋಳಿಗೆ ಅಥವಾ ಬೇಳೆ ಒಬ್ಬಟ್ಟನ್ನು ತುಂಬ ಸುಲಭವಾಗಿ ಮತ್ತು ಮೃದುವಾಗಿ ಯಾವ ರೀತಿ ಮಾಡೋದಂತ ಟಿಪ್ಸ್ಗಳ ಜೊತೆಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇ ಸಲ ಹೋಳಿಗೆ ಮಾಡೋರು ಮತ್ತು ಹೋಳಿಗೆ ಮಾಡೋದಕ್ಕೆ ಬರಲ್ಲ, ಕಷ್ಟ ಅಂತ ಅನ್ನೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅದಕ್ಕೂ ಮುಂಚೆ ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ. ಮೊದಲಿಗೆ ನಾನಿಲ್ಲಿ 2.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಬದಲಿಗೆ ನೀವು ಗೋಧಿ ಹಿಟ್ಟನ್ನು ಬಳಸ್ಬೋದು. ಆದರೆ ಮೊದಲನೇ ಸಲ ಹೋಳಿಗೆ ಮಾಡೋರಿಗೆ ಮತ್ತು ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಮೈದಾ ಹಿಟ್ಟನ್ನು ಬಳಸಿದ್ರೆ ತುಂಬ ಈಸಿ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಕಲಿಸ್ಕೊಳ್ಳಿ. ಅನಂತರ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಳ್ಳುತ್ತಾ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಆ್ಯಟ್ ಎ ಟೈಮ್ ಜಾಸ್ತಿ ನೀರು ಹಾಕ್ಕೊಳ್ಳಬೇಡಿ. ಹಿಟ್ಟು ಕೈಗೆ ಸ್ವಲ್ಪ ಅಂಟಿಕೊಳ್ಳೋ ಥರ ಇರೋ ಹದಕ್ಕೆ ಕಲಿಸ್ಕೊಳ್ಬೇಕು. ತುಂಬ ತೆಳ್ಳಗೆ ಅನಿಸಿದರೆ ಒಣ ಹಿಟ್ಟನ್ನು ಹಾಕಿ ಕಲಸಿ, ಆಮೇಲೆ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಾದ್ಕೊಳ್ಳಿ. ಮೈದಾ ಹಿಟ್ಟಿನ ಬದಲಿಗೆ ಸೇಮ್ ಕ್ವಾಂಟಿಟಿಯಲ್ಲಿ ಗೋಧಿ ಹಿಟ್ಟನ್ನು ಬಳಸ್ಬೋದು. ಇನ್ನು ಕೆಲವೊಬ್ಬರು ಅರ್ಧ ಮೈದಾ ಹಿಟ್ಟು ಮತ್ತು ಅರ್ಧ ಚರೋಟಿ ರವೆನ ಯೂಸ್ ಮಾಡಿ ಹೂರ್ಣಕ್ಕೆ ಕನಕವನ್ನು ರೆಡಿ ಮಾಡ್ಕೊಳ್ತಾರೆ. ಮೊದಲನೇ ಸಲ ಹೋಳಿಗೆ ಮಾಡೋರಿಗೆ ಈಸಿ ಆಗಲಿ ಅಂತ ನಾನು ಮೈದಾ ಹಿಟ್ಟನ್ನು ಬಳಸಿ ಹೋಳಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಸವರಿ ಅದರಲ್ಲಿ ನಾದಿಕೊಂಡಿರುವಂತಹ ಹಿಟ್ಟನ್ನು ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಮುಚ್ಚಿಡಿ. ಈ ರೀತಿ ಮಾಡೋದ್ರಿಂದ ಕನಕ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ, ಹಾಗೆ ಕನಕದ ಮೇಲಿನ ಪದರ ಇರುತ್ತಲ್ಲ ಅದು ಕೂಡ ಡ್ರೈ ಆಗಲ್ಲ, ಸಾಫ್ಟಾಗಿ ಇರುತ್ತೆ. ನೆಕ್ಸ್ಟ್ ನಾನಿಲ್ಲಿ 2 ಕಪ್ ಆಗುವಷ್ಟು ಅಂದರೆ ಅರ್ಧ kg ಕಡಲೆಬೇಳೆಯನ್ನು ತಗೊಂಡಿದ್ದೀನಿ. ಇದನ್ನು 3ರಿಂದ 4 ಸಲ ಚೆನ್ನಾಗಿ ನೀರು ಹಾಕಿ ತೊಳೆದುಕೊಳ್ಬೇಕು. ಕಡಲೆಬೇಳೆ ಬದಲಿಗೆ ತೊಗರಿಬೇಳೆ ಕೂಡ ಬಳಸಿ ಹೋಳಿಗೆನ ಮಾಡ್ಕೊಳ್ತಾರೆ. ನಾನಿವತ್ತು ಕಡಲೆಬೇಳೆ ಹೋಳಿಗೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತೊಳೆದ ಕಡಲೆಬೇಳೆನ ದಪ್ಪ ತಳ ಇರುವಂಥ ಕುಕ್ಕರ್ ಅಥವಾ ಪಾತ್ರೆಗೆ ಹಾಕಿ ಅದಕ್ಕೆ 6ರಿಂದ 8 ಕಪ್ ಆಗುವಷ್ಟು ನೀರು ಮತ್ತು 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ 5ರಿಂದ 6 ವಿಸಲ್ ಆಗುವಷ್ಟು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಬೇಳೆ ಕುದಿಯೋದಕ್ಕೆ ನಾನಿಲ್ಲಿ ನೀರನ್ನು ಜಾಸ್ತಿ ಹಾಕಿ ಬೇಯಿಸ್ಕೊಳ್ತೀನಿ, ಏಕೆಂದರೆ ಬೇಳೆ ಕುದ್ದಿರುವಂಥ ನೀರಿನಿಂದಲೇ ಕಟ್ಟಿನ ಸಾರು ಮಾಡ್ಕೊಳ್ತೀನಿ ಮತ್ತು ಬೇಳೆ ಸ್ಮೂತಾಗಿ ಬೇಯೋದಕ್ಕೆ ಜಾಸ್ತಿ ನೀರು ಬೇಕಾಗತ್ತೆ. ಹಾಗಾಗಿ ನೀರನ್ನು ಜಾಸ್ತಿ ಹಾಕ್ಕೊಳ್ಬೇಕು. ಬೇಳೆ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಬೇಳೆನ ಬೆರಳಿಂದ ಪ್ರೆಸ್ ಮಾಡಿ ನೋಡಿದ್ರೆ ಬೇಳೆ ಸ್ಮೂತಾಗಿ ಬೆಂದಿರೋದು ಗೊತ್ತಾಗತ್ತೆ. ಆಮೇಲೆ ಬೇಯ್ದಿರುವಂಥ ಬೇಳೆನೆಲ್ಲ ಈ ರೀತಿ ಜರಡಿ ಮಾಡಿಕೊಂಡು ಅದರಲ್ಲಿರುವಂಥ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಇದನ್ನು ನಾನು ಕಟ್ಟಿನ ಸಾರು ಮಾಡೋದಕ್ಕೆ ಬಳಸ್ತೀನಿ. ಈ ಕಡೆ ಬೇಯಿಸಿರುವ ಬೇಳೆಯನ್ನು ಅದೇ ಪಾತ್ರೆಗೆ ಹಾಕಿ ಹೂರಣ ಮಾಡ್ಕೊಳ್ಬೇಕು. ನೀವು ಬೇಳೆನ ಎಷ್ಟು ಸ್ಮೂತಾಗಿ ಬೇಯಿಸ್ಕೊಳ್ತೀರಾ ಹೂರಣ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೇಳೆ ಅಳೆದುಕೊಂಡಿರುವಂತಹ ಅದೇ ಕಪ್ನಿಂದ 2 ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ. ನೀವು ನಿಮ್ಮ ಸಿಹಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು. ಜರಡಿ ಮಾಡ್ಕೊಂಡಿರುವಂಥ ಬೇಳೆಯಲ್ಲಿ ಇನ್ನೂ ಸ್ವಲ್ಪ ತೇವಾಂಶ ಉಳ್ಕೊಂಡಿರುತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಹೊತ್ತು ಫ್ಲೇಮ್ನಲ್ಲಿ ಕೈ ಆಡಿಸ್ಕೊಂಡು ಆನಂತರ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಬೆಲ್ಲ ಕ್ಲೀನ್ ಆಗಿರಲಿಲ್ಲ ಅಂದರೆ ಅದನ್ನು ಬೇರೆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಕರಗಿಸಿ ಆಮೇಲೆ ಅದನ್ನು ಬೇಳೆಗೆ ಶೋಧಿಸ್ಕೊಳ್ಬೇಕು. ನಾನು ತೊಗೊಂಡಿರುವಂಥ ಬೆಲ್ಲ ಕ್ಲೀನ್ ಆಗಿರೋದ್ರಿಂದ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಕೈ ಬಿಡದಂತೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಬೆಲ್ಲ ಎಲ್ಲ ಕರಗಿ ಬೇಳೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುವವರೆಗೆ ಸ್ಪೂನ್ನ ಸಹಾಯದಿಂದ ಕೈ ಆಡಿಸ್ತಾ ಇರಬೇಕು. ಬೆಲ್ಲ ಕರಗುವವರೆಗೆ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲೇ ಈ ರೀತಿ ಬೇಯಿಸ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಬೆಲ್ಲ ಕರಗಿದಾಗ ಬೇಳೆ ಮಿಶ್ರಣ ಸ್ವಲ್ಪ ತೆಳ್ಳಗಾಗತ್ತೆ, ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇವಾಗ ನನ್ನ ಫ್ಲೇಮ್ನ ಆಫ್ ಮಾಡಿ ಕೊನೆಯದಾಗಿ ಇದಕ್ಕೆ ಏಲಕ್ಕಿ ಪುಡಿನ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗಿ ಬೇಳೆ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡಿದೆ. ನಾನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಬೇಳೆ ಮಿಶ್ರಣದ ಹದ ಇಷ್ಟು ಬಂದರೆ ಸಾಕು. ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗತ್ತೆ. ಇವಾಗ ಇದನ್ನು ನಾನು ಒಂದು ಜರಡಿ ಮೇಲೆ ಸ್ವಲ್ಪ ಬೇಳೆ ಮಿಶ್ರಣ ಹಾಕಿ ಸ್ಪೂನ್ ಅಥವಾ ಅಗಲ್ ತಳ ಇರುವಂಥ ಲೋಟ ಸಹಾಯದಿಂದ ಅರಿದುಕೊಳ್ತೀನಿ. ನಿಮ್ಮ ಹತ್ರ ಈ ರೀತಿ ಜರಡಿ ಇರಲಿಲ್ಲ ಅಂತಂದರೆ ನೀವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಕೂಡ ಹೂರಣ ಅರಿದುಕೊಳ್ಬಹುದು. ಕೆಲವೊಂದು ಸಲ ಏನಾಗತ್ತಂದರೆ ಮಿಕ್ಸಿ ಕೆಟ್ಟೋಗಿರುತ್ತೆ ಅಥವಾ ಕರೆಂಟ್ ಇರೋದಿಲ್ಲ. ಹಾಗಾಗಿ ಈ ರೀತಿ ಜರಡಿನ ಉಪಯೋಗಿಸ್ಕೊಂಡು ಹೂರ್ಣನ ಸ್ಮೂತಾಗಿ ಅರಿದುಕೊಳ್ಳಿ. ನಿಮ್ಮ ಹತ್ರ ಹೂರ್ಣ ಅರಿಯುವ ಕಲ್ಲಿದ್ರೆ ಅದ್ರ ಮೇಲೆ ಕೂಡ ಬೇಳೆ ಮಿಶ್ರಣದಿಂದ ಹೂರ್ಣನ ಅರಿದುಕೊಳ್ಬಹುದು. ಇಷ್ಟು ಸಾಫ್ಟಾಗಿ ಬಂದರೆ ಸಾಕು. ಹೂರ್ಣನ ಅರಿದ್ಕೊಂಡಾದ್ಮೇಲೆ ಈ ರೀತಿ ಉಂಡೆ ಮಾಡ್ಕೊಂಡು ನೋಡ್ಕೊಳ್ಳಿ. ಕೈಗೆ ತುಂಬ ಅಂಟಿಕೊಳ್ತಾ ಇದೆ ಅಂತಂದರೆ ತೆಳ್ಳಗಾಗಿದೆ ಅಂತ ಅರ್ಥ. ಆವಾಗ ಬೇಳೆ ಮಿಶ್ರಣವನ್ನು ಇನ್ನೂ ಸ್ವಲ್ಪ ಫ್ಲೇಮ್ ಮೇಲೆ ಇಟ್ಟು ಬೇಯಿಸ್ಕೊಳ್ಬೇಕು. ಹೂರ್ಣ ತುಂಬ ಗಟ್ಟಿ ಅಥವಾ ಹಾರ್ಡ್ ಅಂತ ಅನಿಸಿದ್ರೆ ಸ್ವಲ್ಪ ಬೆಲ್ಲ ಹಾಕಿ ಕರಗಿಸಿದ ನೀರನ್ನು ಒಂದು ಸ್ಪೂನ್ ಅಥವಾ ಅದಕ್ಕೆ ಎಷ್ಟು ಬೇಕಷ್ಟು ಹಾಕಿ ಸ್ಮೂತಾಗಿ ಮಾಡ್ಕೊಳ್ಬೇಕು. ಹೂರ್ಣ ಸ್ಮೂತ್ ಆಗಿದ್ರೆ ಮಾತ್ರ ಹೋಳಿಗೆ ಚೆನ್ನಾಗಿ ಬರುತ್ತೆ. ಬೇಳೆ ಮಿಶ್ರಣವನ್ನು ಜರಡಿ ಮೇಲೆ ಅರಿದುಕೊಳ್ತೀರಾ ಅಂದರೆ ಬಿಸಿ ಬಿಸಿ ಇರುವಾಗಲೇ ಅರಿದುಕೊಳ್ಬೇಕು. ತಣ್ಣಗಾದ ಮೇಲೆ ಅರಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಂತರ ಆಲ್ರೆಡಿ ಕಲಸಿಟ್ಕೊಂಡಿರುವಂಥ ಹಿಟ್ಟು ಕೂಡ ತುಂಬ ಮೃದುವಾಗಿದೆ. ಇದನ್ನು ಈ ರೀತಿ ಪಂಚ್ ಮಾಡಿ ಮತ್ತೆ ಒಂದು ಸ್ವಲ್ಪ ನಾದ್ಕೊಳ್ಬೇಕು. ಬೇಳೆ ಬೇಯ್ದು ಹೂರ್ಣ ರೆಡಿ ಆಗೋ ತನಕ ಹಿಟ್ಟೆಲ್ಲ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ಮೊದಲಿಗೆ ಹಿಟ್ಟನ್ನು ಕಲಸಿಟ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಆಯಿಲ್ ಹಚ್ಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಎಳೆದು ಎಳೆದು ನಾದ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಕನಕ ಸ್ಮೂತಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಹೂರ್ಣದ ಮಿಶ್ರಣದಿಂದ ಉಂಡೆಗಳನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಳ್ಳೋದ್ರಿಂದ ಹೋಳಿಗೆ ಮಾಡುವಾಗ ಬೇಗ ಬೇಗನೆ ಹೋಳಿಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹೋಳಿಗೆ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಹೂರ್ಣದ ಉಂಡೆ ಮಾಡಿಟ್ಕೊಳ್ಬೇಕು. ಫಸ್ಟ್ ಟೈಮ್ ಹೋಳಿಗೆ ಮಾಡೋರು ಸ್ವಲ್ಪ ಸಣ್ಣ ಗಾತ್ರದಲ್ಲೇ ಉಂಡೆನ ಮಾಡಿಕೊಂಡು ಹೋಳಿಗೆನ ಮಾಡ್ಕೊಳ್ಳಿ. ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆದಂಗೆ ದೊಡ್ಡದಾಗಿ ಹೋಳಿಗೆನ ಮಾಡ್ಕೊಳ್ಬೋದು. ನಂತರ ಕಲಸಿಟ್ಕೊಂಡಿರುವಂತಹ ಕನಕದಿಂದ ಸ್ವಲ್ಪ ನಿಂಬೆ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಕೈಗೆ ಒಣ ಹಿಟ್ಟನ್ನು ಹಚ್ಕೊಳ್ತಾ ಈ ರೀತಿ ಬಟ್ಟಲ್ ಶೇಪಲ್ಲಿ ಮಾಡ್ಕೊಳ್ಬೇಕು. ಆನಂತರ ಹೂರ್ಣದ ಮಿಶ್ರಣವನ್ನು ಅದರಲ್ಲಿ ಹಾಕಿ ಎಲ್ಲ ಕಡೆಯಿಂದ ಕವರ್ ಮಾಡ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ಈ ರೀತಿ ಒಣ ಹಿಟ್ಟನ್ನು ಹಚ್ಕೊಳ್ತಾ ಉಂಡೆ ಮಾಡ್ಕೊಳ್ಳಿ. ಯಾಕಂದರೆ ಕನಕ ತುಂಬ ಸಾಫ್ಟ್ ಮತ್ತು ಅಂಟಿಕೊಳ್ಳೋ ಥರ ಇರುತ್ತೆ. ಹಾಗಾಗಿ ಒಣ ಹಿಟ್ಟನ್ನು ಹಚ್ಕೊಂಡ್ರೆ ಈಸಿಯಾಗಿ ಉಂಡೆ ಮಾಡ್ಕೊಳ್ಬೋದು. ಆಮೇಲೆ ಅದನ್ನು ಒಣ ಹಿಟ್ಟಲ್ಲಿ ಉರುಳಿಸ್ಕೊಂಡು ಕೈಯಿಂದನೇ ಸ್ವಲ್ಪ ಈ ರೀತಿ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಹೂರ್ಣ ಒಂದೇ ಕಡೆ ನಿಂತ್ಕೊಳ್ಳೋದಿಲ್ಲ. ಲಟ್ಟಿಸುವಾಗ ತುಂಬ ಈಸಿಯಾಗಿ ಹೂರ್ಣ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಲಟ್ಟಿಸುವಾಗ ಎಡ್ಜಸ್ಗಳಿಂದಾನೇ ಸೈಡಿಂದ ಹಗುರವಾಗಿ ಲಟ್ಟಿಸಬೇಕು ಮತ್ತು ಮಧ್ಯ ಮಧ್ಯದಲ್ಲಿ ಎರಡೂ ಬದಿಗೆ ಒಣ ಹಿಟ್ಟನ್ನು ಹಚ್ಕೊಳ್ತಾ ಲಟ್ಟಿಸಿ. ಚಪಾತಿ ಥರ ಭಾರ ಹಾಕಿ ಲಟ್ಟಿಸಿದ್ರೆ ಹೋಳಿಗೆ ಕೆಳಗಡೆ ಅಂಟ್ಕೊಂಡು ಕಟ್ಟಾಗತ್ತೆ. ಹಾಗಾಗಿ ನಾನು ವಿಡಿಯೋದಲ್ಲೇ ತೋರಿಸ್ತಿರುವ ಹಾಗೆ ಎಡ್ಜಸ್ಗಳಿಂದ ಅಂದರೆ ಸೈಡಿಂದನೇ ಲಟ್ಟಿಸ್ಕೊಳ್ತಾ ಹೋಳಿಗೆನ ದೊಡ್ಡದಾಗಿ ಮಾಡ್ಕೊಳ್ಬೇಕು. ನಿಮಗೆ ಹೋಳಿಗೆ ಎಷ್ಟು ತೆಳು ಮತ್ತು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಇವಾಗ ಇಲ್ಲಿ ಹೋಳಿಗೆ ರೆಡಿಯಾಗಿದೆ. ನಾನು ಈ ಕಡೆ ಸ್ಟೋವ್ ಮೇಲೆ ಹಂಚನ್ನು ಕಾಯೋದಕ್ಕಿಟ್ಟಿದ್ದೆ. ಹಂಚು ಕಾದಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅನಂತರ ಲಟ್ಸ್ಕೊಂಡಿರುವಂಥ ಹೋಳಿಗೆನ ಹಾಕಿ ಬೇಯಿಸ್ಕೊಳ್ಬೇಕು. ಈ ಥರ ಮೇಲ್ಗಡೆ ಎಲ್ಲ ಗುಳ್ಳೆ ಥರ ಉಬ್ಬಿ ಬಂದಮೇಲೆ ಮಗಚಿ ಇನ್ನೊಂದು ಬದಿಗೆ ಹಾಕಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಈ ಟೈಮಲ್ಲಿ ತುಪ್ಪನ ಹಚ್ಕೊಂಡು ಬೇಯಿಸ್ಕೊಳ್ಬಹುದು. ನೋಡಿ, ಹೋಳಿಗೆ ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಾ ಇದೆ. ಎರಡೂ ಕಡೆಗೆ ಗೋಲ್ಡನ್ ಬ್ರೌನ್ ಅಥವಾ ಕಪ್ಪು ಚುಕ್ಕೆ ಬರೋ ತನಕ ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಹೋಳಿಗೆ ಮಾಡೋದಕ್ಕೆ ಹೂರ್ಣ ಮತ್ತು ಕನಕ ಒಂದೇ ಹದದಲ್ಲಿರಬೇಕು. ಅಂದರೆ ಹೂರ್ಣನೂ ಸ್ಮೂತಾಗಿರಬೇಕು ಮತ್ತು ಕನಕನೂ ಸ್ಮೂತಾಗಿರಬೇಕು. ಹೂರ್ಣ ಗಟ್ಟಿಯಾಗಿ ಕನಕ ಸ್ಮೂತಾಗಿದ್ದರೆ ಅಥವಾ ಕನಕ ಗಟ್ಟಿಯಾಗಿ ಹೂರ್ಣ ಸ್ಮೂತಾಗಿದ್ದರೆ ಖಂಡಿತ ಹೋಳಿಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗತ್ತೆ. ಅದೇ ರೀತಿ ಇನ್ನೊಂದು ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಒಣ ಹಿಟ್ಟನ್ನು ಹಚ್ಕೊಂಡು ಕಲಿಸ್ಕೊಂಡಿರುವಂಥ ಹಿಟ್ಟಿನಿಂದ ಸ್ವಲ್ಪ ಕನಕವನ್ನು ತಗೊಂಡು ಬಟ್ಟಲ ಆಕಾರದಲ್ಲಿ ಮಾಡ್ಕೊಳ್ಳಿ. ಆನಂತರ ಹೂರ್ಣದ ಮಿಶ್ರಣವನ್ನು ಅದರಲ್ಲಿ ಹಾಕಿ ಒಣ ಹಿಟ್ಟನ್ನು ಕೈಗೆ ಹಚ್ಕೊಳ್ತಾ ಕವರ್ ಮಾಡ್ಕೊಳ್ಬೇಕು. ಸ್ವಲ್ಪನೂ ಕ್ರ್ಯಾಕ್ ಅಥವಾ ಗ್ಯಾಪ್ ಇಲ್ದಂಗೆ ಉಂಡೆನ ಮಾಡ್ಕೊಳ್ಬೇಕು. ಈ ಉಂಡೆನ ಒಣ ಹಿಟ್ಟಲ್ಲಿ ಅದ್ದಿ ಈ ರೀತಿ ಲೈಟಾಗಿ ಫಿಂಗರ್ಸ್ನಿಂದ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಹೂರ್ಣ ಎಲ್ಲ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ನಂತರ ಇದನ್ನು ಸೈಡಿಂದನೇ ಲಟ್ಟಿಸ್ಕೊಳ್ತಾ ದೊಡ್ಡದಾಗಿ ಮಾಡ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ಒಣ ಹಿಟ್ಟನ್ನು ಹಚ್ಕೊಳ್ತಾ ಲಟ್ಟಿಸ್ಕೊಳ್ಬೇಕು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ಸೈಡಿಂದನೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಾಗೆ ಹೂರ್ಣ ಕೂಡ ಈವನ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಮತ್ತು ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ನೋಡಿ, ನಾನು ಇಲ್ಲಿ ಇಷ್ಟು ತೆಳುವಾಗಿ ಮತ್ತು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಕಾದ ಹಂಚಿಗೆ ಹಾಕಿ ಬೇಯಿಸ್ಕೊಳ್ತೀನಿ. ಪ್ರತಿ ಹೋಳಿಗೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಚಿಮುಕಿಸಿ ಆನಂತರ ಹೋಳಿಗೆನ ಹಾಕೊಂಡು ಬೇಯಿಸ್ಕೊಳ್ಬೇಕು. ಹೋಳಿಗೆ ಬೇಯಿಸ್ಕೊಳ್ಳುವಾಗ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡು ಬೇಯಿಸ್ಕೊಳ್ಳಿ. ಹೋಳಿಗೆ ಮಾಡುವಾಗ ಬಾಳೆ ಎಲೆ, ಹೋಳಿಗೆ ಶೀಟ್ ಎಲ್ಲ ಬಳಸಿ ಹೋಳಿಗೆ ಮಾಡ್ತಾರೆ. ಈ ಮೆಥಡ್ನ ನೀವು ಫಾಲೋ ಮಾಡಿ ಖಂಡಿತ ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಆರಾಮಾಗಿ ಹೋಳಿಗೆ ಮಾಡ್ಬೋದು. ಅಷ್ಟು ಸುಲಭವಾಗಿದೆ. ಈ ರೀತಿ ಮಾಡೋದ್ರಿಂದ ಹೋಳಿಗೆನೂ ಕೂಡ ಬೇಗ ಕಲಿತೀರಾ. ವಿಡಿಯೋದಲ್ಲಿ ನೋಡ್ತಿರ್ಬೋದು ಹೋಳಿಗೆ ಎಷ್ಟು ಸ್ಮೂತಾಗಿ ಮೃದುವಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.